ನಮ್ಮ ಬೆಳಗಾವಿಯಿಂದ ನಾವು ಇವತ್ತು ಹೋಗತ್ತೀವಿ ಮಧುರೈ. ಮಧುರೈದಿಂದ ರಾಮೇಶ್ವರ ಹೋಗ್ತೀವಿ. ರಾಮನಾಥಪುರದಿಂದ ಬಸ್ ಇಳ್ಕೊಂಡು ಅಲ್ಲಿಂದ ಬಸ್ ಹತ್ತಿ ಹೋಗ್ಬೇಕಾದ್ರನ ರಾಮೇಶ್ವರಂಗೆ ಇದು ನದಿ ದಂಡೆ ಹತ್ತೈತಿ ರೋಡ್ ಹತ್ರ. ನೋಡ್ರಿ ಎಷ್ಟು ಮಸ್ತ್ ವ್ಯೂ ಕಾಣಿಸತೈತಿ. ಇದು ಇಲ್ಲಿ ಹತ್ತತೈತಿ ಅಂದ್ರೆ ತಿಳ್ಕೊಂಡು ಬಿಡ್ಬೇಕು, ಇಲ್ಲಿಂದ್ರನ ಪಂಬನ್ ಬ್ರಿಡ್ಜ್ ಅನ್ನೋದು ಸ್ಟಾರ್ಟ್ ಆಗ್ತೈತಿ. ಈಗ ನೋಡ್ರಿ ಮುಂದಿಂದ ಪಂಬನ್ ಬ್ರಿಡ್ಜ್ ಸ್ಟಾರ್ಟ್ ಆಗ್ತೈತಿ. ಇದು ಹಳೆ ಬ್ರಿಡ್ಜ್ ನಡ್ಕಿಂದ ಆ ಕಡೆ ದಂಡೆಗೆ ಐತ್ಲ, ಅದೇ ಇವಾಗ ಹೊಸದಾಗಿ ಕಟ್ಟಿದಾರಲ್ಲ ಅದು ಪಂಬನ್ ಬ್ರಿಡ್ಜ್. ನೋಡ್ರಿ ಎಷ್ಟು ಮಸ್ತ್ ಐತಿ. ಹಳೇದಕ್ಕೂ ಮತ್ತು ಹೊಸದಕ್ಕೂ ಎಷ್ಟು ವ್ಯತ್ಯಾಸ ಅನ್ನೋದೈತಿ ನೋಡು. ಹಂಗೆ ಬಸ್ದವು ಜೋರು ಹೊಡಿತಾನೆ ಅಂತ ತಿಳ್ಕೊಂಡಿದ್ವಿ, ಆದ್ರೆ ಮುಂದ್ಗಡೆ ಪ್ಲೇಸ್ ನೋಡಕ್ಕೆ ಬಂದವ್ರು ಎಲ್ಲರೂ ಟ್ರಾವೆಲ್ಸರ್ ನಿಂತಿರು. ಹಿಂಗಾಗಿ ಸ್ವಲ್ಪ ಬಸ್ನ ಸ್ಲೋ ಹೊಡಿತಾ ಇದ್ದ ಡ್ರೈವರ. ನಮಗೂ ಸ್ವಲ್ಪ ನೋಡಕ್ಕೆ ವ್ಯೂ ಸಿಕ್ತು. ಇದನ್ನು ನೋಡ್ರಿ ಹೊಸದಾಗಿ ಕಟ್ಟಿರೋ ಪಂಬನ್ ಬ್ರಿಡ್ಜ್ ಇದು ಒಂದು ಚ ಸೇತುವೆ. ಈ ಬ್ರಿಡ್ಜಿನ ಸೆಂಟ್ರ್ ಐತ್ಲ, ಇದು ಯಾವುದಾದ್ರೂ ಹಡಗು ಬಂತಂದ್ರೆ ಆ ಕಡೆಯಿಂದ ಈ ಕಡೆ ಬ್ರಿಡ್ಜ್ ಪಾಸ್ ಮಾಡ್ಬೇಕಂದ್ರೆ ಇದನ್ನ ಜಾಕ್ವೆಲ್ ಹಚ್ಚಿ ಮೇಲ್ಗಡೆ ಎಬ್ಬಿಸ್ತಾರ. ನೋಡ್ರಿ ಬಸ್ ಸ್ಲೋ ಮಾಡಿದಾನ, ಅದೆಲ್ಲ ಫುಲ್ ಡೀಟೇಲ್ಸ್ ಆಗಿ ಕಾಣ್ತದ. ನೋಡ್ರಿ ಅಲ್ಲಿ ರೋಡ್ ಬಾಜುಕ ನಿಂತಾರ ಟ್ರಾವೆಲ್ಸ್ಗಳೆಲ್ಲ, ಬೈಕ್ ಮೇಲೆ ಬಂದಾರು ರೈಡಿಂಗ್ ಅಂತ. ಆ ಜಾಕ್ವೆಲ್ನ ಮ್ಯಾಲೂ ಏಳತೈತಿ ಮತ್ತು ಕೆಳಗಡೆನೂ ಮಾಡಕ್ಕೆ ಬರ್ತೈತಿ. ಟ್ರೈನ್ ಬಂತಂದ್ರೆ ಕೆಳಗಡೆ ಮಾಡ್ತಾರೆ, ಟ್ರೈನ್ ಇರಲಿಲ್ಲ ಅಂದ್ರೆ ಹಡಗತ್ತು ಬಂತಂದ್ರೆ ಮೇಲ್ಗಡೆ ಮಾಡ್ತಾರೆ. ನೋಡ್ರಿ ಇಲ್ಲಿ ಪ್ಲೇಸ್ ನೋಡಕ್ಕೆ ಬಂದಿರೋಂಥ ಎಲ್ಲ ಪ್ರೇಕ್ಷಕರು ಇಲ್ಲಿ ಕೆಳಗಡೆ ನಿಂತಾರ ರೋಡ್ ಸೈಡ್. ಆದರೂ ಒನ್ ವೇ ಇರೋದ್ರಿಂದ ಸ್ವಲ್ಪ ರೋಡ್ ಸ್ವಲ್ಪ ಟ್ರಾಫಿಕ್ ಥರ ಆಗ್ತಿತ್ತು, ಆದರೂ ವ್ಯೂ ಮಾತ್ರ ಮಸ್ತ್ ಇತ್ತು. ಇದು ನೋಡ್ರಿ ಕಡಲ್ ತೀರ ಹೆಂಗೆ ಮಸ್ತ್ ಕಾಣ್ತೈತಿ. ಇದನ್ನು ಮುಂದಿನ ಕನ್ಸೋದು ನೋಡಿ ನಾ ಅನ್ಕೊಂಡಿನಿ, ನಾ ಎಲ್ಲಿ ಗೋವಾಕ್ಕೆ ಬಂದೇನಂತ ಅನ್ಸಕತ್ತಿತ್ತು ನನಗೆ. ಅದಾದಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಯ್ತು ಅಲ್ಲಿ ಬ್ರಿಡ್ಜ್ ಇಳ್ಗೊಡಕ್ಕೆ ಫುಲ್ ಎಲ್ಲ ಸ್ವಲ್ಪ ಕಸ ಇರೋದ್ರಿಂದ ಇದನ್ನು ನೋಡಿ ನಂಗೆ ಗೊತ್ತಾಯ್ತು ಇದು ಗೋವಾ ಅಲ್ಲ ಅನ್ನೋದು. ಇಷ್ಟು ಕ್ಲೀನ್ ಮಸ್ತ್ ಇತ್ತು ನೋಡೋಕೆ. ಇದನ್ನು ನೋಡ್ರಿ ಪಂಬನ್ ಊರು. ಇಲ್ಲಿಂದ ಹಂಗೆ ನಾವು ರಿಕ್ಷಾ ಹತ್ತಿ ಇವಾಗ ಹೊಂಟುವಿ ರಾಮೇಶ್ವರ ಗುಡಿಗೆ. ನೋಡ್ರಿ ಇದು ಗುಡಿ ಅಂತ, ಇದು ರಾಮೇಶ್ವರ ಗುಡಿ ಇಲ್ಲ, ಮುಂದೆ ಕಾಣ್ತದಲ್ಲ ದ್ವಾರ ಬಾಗಿಲ, ಇದು ರಾಮೇಶ್ವರ ಗುಡಿ. ರಿಕ್ಷಾದಿಂದ ಹೋಗಿ ಅಲ್ಲಿ ಇಳಿದೀವಿ. ಇಳಿದ ಅಲ್ಲೇ ಒಂದು ಪಕ್ಕದಲ್ಲಿ ಒಂದು ಹೋಟೆಲ್ ಇತ್ತು, ಹೋಟೆಲ್ ಮಾಡಿದ್ವಿ. ಇದು ವೆಸ್ಟ್ ಘಾಟ ಅಂದ್ರೆ ವೆಸ್ಟರ್ನ್ ಗೇಟ್ ಇದೆ. ಒಳಗಡೆ ನೋಡ್ರಿ ಯಾವ ಥರ ಚಿತ್ರಕಲೆ ಮಾಡಿದ್ದಾರೆ ಗೋಡೆ ಮೇಲೆ ಅನ್ನೋದು. ನೋಡ್ರಿ ಒಂದ ಕಂಬದಾಗ ಎಷ್ಟು ಮಸ್ತ್ ಕೆತ್ತನೆಗಳನ್ನ ಕೆತ್ತಿದ್ದಾರೆ ಇವರು. ಅಲ್ಲಿ ಆಜು ಬಾಜು ಅಂಗಡಿಗಳಿದ್ದು ಹಂಗೆ ನೋಡ್ಕೊಂಡು ಸುಮ್ಮನೆ ಹಂಗೆ ಮುಂದ್ಗಡೆ ನಡೆದ್ವಿ. ಇದು ನೋಡ್ರಿ ಕೆತ್ತನೆ ಎಷ್ಟು ಮಸ್ತ್ ಮಾಡಿದ್ದಾರೆ ಒಂದ ಕಲ್ಲೊಳಗೆ. ಹಂಗೆ ನೋಡ್ರಿ ಎಷ್ಟು ಚಂದ ಅದಾವ ಇವು ಮೂರ್ತಿಗಳು. ಈಗಿನ ಇಂಜಿನಿಯರ್ ಮಾಡ್ಬೇಕಂದ್ರೆ ಇದಕ್ಕೆಲ್ಲ ಪ್ಲ್ಯಾನ್ ತೆಗೆದಿರ್ತಾರೆ. ಈ ಕಡೆ ಸೈಡಿಗೆ ಕಾಣ್ತಿರೋದೆಲ್ಲ ಈಶ್ವರಲಿಂಗಗಳು. ಇದು ನೋಡ್ರಿ ಗುಡಿದ ದ್ವಾರ ಬಾಗಿಲ. ಇಲ್ಲಿ ಹತ್ತೊಂಬ ಇಪ್ಪತ್ತೆರಡು ಬಾವಿಗಳದಾವ. ಈ ಇಪ್ಪತ್ತೆರಡು ಬಾವಿ ಒಳಗಿಂದು ನೀರನ್ನ ತಲೆ ಮೇಲೆ ಸುರ್ಕೊಂಡ ದೇವ್ರ ದರ್ಶನಕ್ಕೆ ಹೋಗ್ಬೇಕನ್ನೋದು ಇಲ್ಲಿದೊಂದು ಸೂಚನೆ. ಹಿಂಗಾಗಿ ಎಲ್ಲ ಜನರು ಟಿಕೆಟ್ ತಗೊಂಡು ಬಂದು ಈ ಇಪ್ಪತ್ತೆರಡು ಬಾವಿ ಒಳಗಿನ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡನ ಮುಂದ್ಗಡೆ ಹೋಗ್ತಾರೆ. ಆಮೇಲೆ ಅಲ್ಲಿಂದ ಬಂದು ಬಟ್ಟೆ ಚೇಂಜ್ ಮಾಡಿ ಇಲ್ಲಿ ಒಳಗಡೆ ಹೊಂಟಿದ್ವಿ. ಇದು ನೋಡ್ರಿ ಗುಡಿ ಹೆಂಗೆ ಮಸ್ತ್ ಮಾಡ್ಯಾರ ಒಳಗಡೆ ಕಲರ್ ನೋಡ್ರಿ, ಏನೋ ಒಂಥರ ಈ ಕಡೆ ಗೋಡೆ ಮೇಲೆ ಕಾಣಿಸೋದ ರಾಮ ಲಕ್ಷ್ಮಣ ರಾಮೇಶ್ವರಕ್ಕೆ ಬಂದಾಗ ಒಂದು ಈಶ್ವರಲಿಂಗದ ಮೂರ್ತಿ ಮಾಡಿ ಮರಳಿನಿಂದ ಮಾಡಿ ಅಲ್ಲಿ ಒಂದು ಪೂಜೆ ಸಲ್ಲಿಸ್ತಾರ. ಅದನ್ನ ಕೆತ್ತನೆನ ಮೇಲ್ಗಡೆ ಕೆತ್ತಿದಾರ. ಇದ ದ್ವಾರ ಬಾಗಿಲ. ಇಲ್ಲಿಂದ್ರ ಒಳಗಡೆ ಹೋದ್ರನ ಅಲ್ಲಿ ರಾಮೇಶ್ವರದ ಮೂರ್ತಿ ಕಾಣೋದು ಈಶ್ವರಲಿಂಗದ. ನೋಡ್ರಿ ಎಷ್ಟು ಮಸ್ತ್ ಐತಿ. ಇಲ್ಲಿಂದ್ರ ಒಳಗೆ ಲೈನ್ ಹಚ್ಚಿ ಹೋದ್ವು ಅಂದ್ರೆ ಹಿಂಗೆಲ್ಲರೂ ಕ್ಯೂದಾಗ ಹಚ್ಚಿ ಲೈನ್ ಹಚ್ಚಿ ಹೋಗ್ಬೇಕು. ಆದರೂ ಮೊಬೈಲ್ ಅಲೌಡ್ ಇರೋಕ್ಕಿಲ್ಲ. ನಾವು ಹಂಗೂ ಹಿಂಗೂ ಮಾಡಿ ಮೊಬೈಲ್ ತಗೊಂಡು ಆ ಕಡೆ ಈ ಕಡೆ ನೋಡಿ ವೀಡಿಯೋ ಮಾಡ್ಕೊಂಡ್ವಿ. ಇದು ನೋಡಿ ಹೊರಗಡೆದ ವ್ಯೂ. ದರ್ಶನ ಮುಗಿಸ್ಕೊಂಡು ಬಂದ್ವಿ ಹೊರಗಡೆ. ಇದು ಫ್ರಂಟ್ ಅನಿಸ್ತದೆ. ಇಲ್ಲಿಂದ ನಾವು ಒಳಗಡೆ ಹೋಗ್ಬೇಕು ಎಲ್ಲರೂ. ಹಿಂಗಾಗಿ ಇಲ್ಲಿ ನಾಲ್ಕು ಗೇಟ್ ಅದಾವ, ಸೌತ್, ನಾರ್ತ್, ಈಸ್ಟ್, ವೆಸ್ಟ್ ಅಂತೇಳಿ. ಇದು ಸಮುದ್ರಕ್ಕೆ ಹೋಗೋದು ದಾರಿ. ಈ ದಾರಿದಿಂದ ಹೋದ್ವು ಅಂದ್ರೆ ಸ್ವಲ್ಪ ಸಮುದ್ರ ವ್ಯೂ ಕಾಣ್ತೈತಿ. ಇದೆಲ್ಲ ಕಮಾನ್ಗಳು. ಇದು ನೋಡ್ರಿ ಸಮುದ್ರ, ಎಷ್ಟು ಜನ ನಿಂತಾರೆ ಇಲ್ಲಿ ಸಮುದ್ರಾಗ. ಮೊದಲು ಇಲ್ಲಿ ಸ್ನಾನ ಮಾಡಿನ ಆಮೇಲೆ ಅವು ಇಪ್ಪತ್ತೆರಡು ಬಾವಿ ಇದಾವಲ್ಲ, ಅಲ್ಲಿ ಹೋಗಿ ಸ್ನಾನ ಮಾಡ್ಬೇಕು ಅನ್ನೋದು ಇಲ್ಲಿ ಇದೊಂದು ನಿಯಮ ಐತಿ. ಅದ್ರ ಪ್ರಕಾರ ಮಾಡ್ರಿ ಎಲ್ಲರೂ. ಇದು ನೋಡ್ರಿ ಸಮುದ್ರ ವ್ಯೂ ಎಷ್ಟು ಮಸ್ತ್ ಕಾಣತೈತಿ. ನಾವು ಹಂಗೆ ನೂರು ರೂಪಾಯಿ ಟಿಕೆಟ್ ತೆಗ್ದು ಬೋಟಿಂಗ್ದಾಗ ಹೋದೆವು. ನೋಡ್ಬೇಕು ಹೆಂಗೆ ಮಜಾ ಇರುತ್ತೆ ಅಂತೇಳಿ ಹತ್ತಿದ್ವಿ. ಪುಷ್ಪ ಟು ಪಿಕ್ಚರ್ದಾಗ ನೀವು ಏನೆಲ್ಲ ನೋಡ್ತಿರಲ್ಲ, ಅವು ಬಂಡಿಗಳ್ನ ತೊಗೊಂಡು ಗಂಧದ ಮರಗಳನ್ನ ತೊಗೊಂಡು ಹೋಗಾರ. ಇವಾಗ ಬೋಟ್ಗಳಿಂದ ತೊಗೊಂಡು ಹೋಗಿದಾರ. ನೋಡ್ರಿ ಇವೆಲ್ಲ ಎಲ್ಲ ಹೊರಗಡೆ ನಿಂತವ. ಸಮುದ್ರನ ಸ್ವಲ್ಪ ಆ ಕಡೆ ಒಳಗಡೆ ಇದಾವ ನೀರಿನ್ಯಾಗ. ನಾವು ನೂರು ರೂಪಾಯಿ ಟಿಕೆಟ್ ತೆಗೆದು ಒಳಗೆ ಬೋಟ್ನ್ಯಾಗ ಹೋಗಿ ಹತ್ತಿ ಕೂತ್ವಿ. ಹತ್ತಿ ಕೂತ ನಮ್ಮ ಜನ ಹಿಂದಿಂದ ಜನನೂ ಬಂದು ಕೂತ್ರು. ಆಮೇಲೆ ಸ್ಟಾರ್ಟ್ ಮಾಡಿದ್ರೆ ಹಂಗೆ ಸುಮ್ಮನೆ ಹೊಂಟು ಹೊಂಟಿತ್ತದ. ಮುಂದೆ ಕುಂದ್ರೋದೇನೋ ಒಂಥರ ಮಜಾ ಅಂತೇಳಿ ಮುಂದೆ ಕೂತ್ವಿ. ಆದ್ರೆ ನಾಷ್ಟ ಮಾಡಿ ಹೋಗಿರೋಕ್ಕಿಲ್ಲ. ಹಿಂಗಾಗಿ ಸ್ವಲ್ಪ ಅದು ಹಡಗಿನ ಅಲೆಗಳಿಗೆ, ಹಡಗು ಸ್ವಲ್ಪ ಸಮುದ್ರ ಅಲೆಗಳಿಗೆ ಅಲಗಾಡೋದು ನೋಡಿ ಹೊಟ್ಯಾಗ ಒಂದು ಸ್ವಲ್ಪ ತ್ರಾಸು ಆದಂಗೆ ಆಯಿತು. ಆದರೂ ಕಂಟ್ರೋಲ್ ಮಾಡ್ಕೊಂಡು ಬಂದ್ವಿ. ನೋಡಿರಿ ಸಮುದ್ರ ಸೆಂಟ್ರದಂದ್ರೆ ರಾಮೇಶ್ವರ ಗುಡಿದು ಮತ್ತು ಅಲ್ಲಿ ಇರೋ ಸುತ್ತಮುತ್ತಿನ ಬಂಗ್ಲೆಗಳ್ದು ಯಾವ ಥರ ವ್ಯೂ ಕಾಣಿಸ್ತದೆ ಅನ್ನೋದು ಸ್ವಲ್ಪ ದೂರಿಂದ ನೋಡಿರಿ, ಎಷ್ಟು ಮಸ್ತ್ ಐತಿ. ನೀವು ಹೋಗಾರಿದ್ರೆ ಹೋಗಿ ಬರ್ರಿ, ಜಾಗ ಅಂತೂ ಸೂಪರ್ ಐತಿ.